ಪಾವಗಡ ಪಟ್ಟಣದ ಅಗಸರಕುಂಟೆಗೆ ಜಿಲ್ಲಾಧಿಕಾರಿಯಾದ ಶುಭಾ ಕಲ್ಯಾಣ್ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ನಾಗಲಮಡಿಕೆ ಗ್ರಾಮದ ಹತ್ತಿರ ಇರುವ ಮೇವು ವಿತರಣಾ ಕೇಂದ್ರಕ್ಕೆ ಪಶುಸಂಗೋಪನಾ ಇಲಾಖೆಯ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಅಲ್ಲಿನ ರೈತರ ಜೊತೆ ಸಮಾಲೋಚನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ಮೇವು ವಿತರಣಾ ಸ್ಥಳದಲ್ಲಿ ಕುಡಿಯುವ ನೀರು, ಅಗ್ನಿಶಾಮಕ ದಳ ಸಿಬ್ಬಂದಿ ನೇಮಕ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಒಂದು ಜಾನುವಾರಿಗೆ ದಿನಕ್ಕೆ 6 ಕೆಜಿಯಂತೆ ವಾರಕ್ಕೆ 42 ಕೆಜಿ ಮೇವು ವಿತರಿಸಲಾಗುತ್ತಿದ್ದು, 1 ಕೆಜಿ ಮೇವಿಗೆ 2 ರೂಪಾಯಿ ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದರು.
ಬರದ್ದು ಪರಿಸ್ಥಿತಿ, ಮುಖ್ಯವಾಗಿ ಈ ಮೇವು ಬ್ಯಾಂಕ್ಗಳು ಹೆಂಗೆ ಒಂದು ವರ್ಕ್ ಆಗ್ತಾ ಇದೆ ಅಂತ ನೋಡಲಿಕ್ಕೆ ಬಂದಿದ್ದೀವಿ. ನಮ್ಮ ಇಡೀ ತುಮಕೂರು ಜಿಲ್ಲೆಯಲ್ಲಿ ಒಟ್ಟಾರೆ ಈಗ 5 ಕಡೆ ಮೇವಿನ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದೀವಿ. ಈಗಾಗಲೇ 667 ಟನ್ ಅಂತೂ ವಿತರಣೆ ಮಾಡಿದ್ದೀವಿ. ಸುಮಾರು ಒಂದು 4,000 ರೈತರಿಗೆ ಇದರಿಂದ ಅನುಕೂಲ ಆಗಿದೆ. ಒಂದು 15,000 ಜಾನುವಾರುಗಳಿಗೆ ಕೂಡ ಈ ಒಂದು ಮೇವು ಉಪಯೋಗ ಆಗಿದೆ. ಇವತ್ತು ನಾವು ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯಲ್ಲಿರುವ ಮೇವಿನ ಬ್ಯಾಂಕು ನಾವು ಮತ್ತು CEO ಅವರು ಇಬ್ಬರು ಜಂಟಿಯಾಗಿ ಹೋಗಿ ಅಲ್ಲಿ ಹೆಂಗೆ ವಿತರಣೆ ಆಗ್ತಿದೆ, ರೈತರಿಗೆ ಯಾವ್ಯಾವ ರೀತಿಯಲ್ಲಿ ಸೌಲಭ್ಯಗಳು ಮಾಡಿದ್ದಾರೆ ಅಂತ ಎಲ್ಲ ನಾವು ನೋಡಿದ್ದೀವಿ. ಮತ್ತು ಬರುವಾಗ ಮಧುಗಿರಿಯಲ್ಲಿ, ಮಿಡಿಗೇಶಿಯಲ್ಲಿ ಕೂಡ ನಾವು ಮೇವಿನ ಬ್ಯಾಂಕನ್ನು ಪರಿಶೀಲನೆ ಮಾಡ್ಕೊಂಡು ಬಂದಿದ್ದೀವಿ. ಇದಿಲ್ಲದೆ ಕುಡಿಯೋ ನೀರಿಗೆ ಪ್ರತಿ ತಾಲೂಕಿಗೆ ಸುಮಾರು 85 ಲ್ಯಾಕ್ಸನ್ನು ನಮ್ಮ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿದೆ. ಸೊ ಅದರಲ್ಲಿ ಕೂಡ ನಾವು ಸುಮಾರು ಹೊಸ ಬೋರ್ವೆಲ್ಸ್ ಕೊರೆಯೋಕ್ಕೆ ಎಲ್ಲರಿಗೂ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. AC ಅವರ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸನ್ನು ಮಾಡಬೇಕು, ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಬೇಕು ಅಂತ ಕೂಡ ಹೇಳಿದ್ದೀವಿ. ಸೊ ಹೊಸ ಬೋರ್ವೆಲ್ಸು ಮತ್ತು ಈ ಬೋರ್ವೆಲ್ ರಿಪೇರ್ಸ್ ಕೂಡ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಒಳಗಡೆ ತಗೊಳ್ಳೋಕ್ಕೆ ಎಲ್ಲರಿಗೂ ನಾವು ನಿರ್ದೇಶನವನ್ನು ನೀಡಿದ್ದೀವಿ. ಸೊ ಅದೇ ರೀತಿಯಲ್ಲಿ ಎಲ್ಲ ತಾಲೂಕು ಆಡಳಿತ ಕೂಡ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಸೊ ಒಟ್ಟಾರೆ ಕುಡಿಯೋ ನೀರಿಗೆ ಎಲ್ಲಿನೂ ಸಮಸ್ಯೆ ಆಗಬಾರ್ದು. ಈಗ ಖಾಸಗಿ ಬೋರ್ವೆಲ್ ಕೂಡ ನಾವು 18ರಿಂದ 20 ಸಾವಿರವರೆಗೂ ಪ್ರತಿ ತಿಂಗಳಿಗೆ ಬಾಡಿಗೆನೆಲ್ಲ ತಗೊಳ್ತಾ ಇದ್ದೀವಿ. ಅದಿಲ್ಲದೆ ಹೊಸ ಬೋರ್ವೆಲ್ಸು ಮತ್ತು ಟ್ಯಾಂಕರ್ಸ್ ಮುಖಾಂತರ ಕೂಡ ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಸೊ ಕುಡಿಯೋ ನೀರು ಪ್ರಾಬ್ಲಮ್ ಇರಬಾರ್ದು ಮತ್ತು ಈ ವಾಟರ್.